ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂ ಎಂ ಮಂಗಿ ಧಾರವಾಡ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಅಂಜುಮನಿ ಇಸ್ಲಾಂ ಸಂಸ್ಥೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆ ಆರಂಭವಾದ ನಂತರ ಮೊಟ್ಟ ಮೊದಲ ಬಾರಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ನೀಡಿ ಅತಿ ಉತ್ತಮ ಅಂಕ ಪಡೆದು ಶಾಲೆಗೆ ಕೀರ್ತಿಗೆ ಪಾತ್ರರಾದಂತಹ ವಿದ್ಯಾರ್ಥಿಗಳು ಹಾಗೂ ಪ್ರಾಂಶುಪಾಲ ಸಂದರ್ಶನ ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂ ಎಂ ಮಂಗರಡ್ಡಿ ಈಗ ನಾವು ಅಂಜುಮನ್ ಸಂಸ್ಥೆಯ ಆವರಣದಲ್ಲಿ ಉಪಸ್ಥಿತರಿದ್ದೇವೆ ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದು ಸೋದನಿಗೆ ಅದಂತಹ ವಿದ್ಯಾರ್ಥಿಗಳು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ ಬನ್ನಿ ಇವ್ರ ಜೊತೆಗೆ ಮಾತಾಡ್ಸೋಣ ಅವರ ಅನಿಸಿಕೆಗಳನ್ನ ಕೇಳ್ಕೊಬೋದು ಅಸ್ಲಾ ಅಲೈಕಂಚಲ್ ಲಾಶ ಬೇಕ್ ಆತ ಹುಡು ಆ್ಯಂಡ್ ಸಾರಿಕಾ ಫ್ರಮ್ ಅನ್ಯುಮನ್ ಇಂಗ್ಲಿಷ್ ಮೀಡಿಯಮ್ ಸ್ಕೂಲ್ ಆಂಡ್ ಆ್ಯಸ್ ಕೋಚ್ ನೈನ್ಟಿ ಒನ್ ಪಾಯಿಂಟ್ ಏಯ್ಟ್ ಫೋರ್ ಎನ್ ಅಂಡ್ For this, uh, uh, I thank to all my teachers, our beloved headmaster, and my family, especially to my mother, and uh, for their support, encouragement, and kindness and uh, guidance. So thank you all. How do to feel today? I'm feeling very happy and uh, uh, very proud <laughs> for uh, this. Time. What is the future of your target? So, I i want I, I want to take a science after the tenth and uh, i'm thinking of uh, uh, a neat examination uh, and uh, yes. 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 assalamu alaikum my name is ommenure from anjouan english medium school mm -hmm. Harvard. i have scored like 86.4 in 10th standards um, especially i want to thank to all my dear teachers and headmaster for the uh, for the unconditional support and guidance uh, and a special thanks to my parents who supports me in every situations and i'm feeling very happy Hello, My name is Bashir Ahmed Khadri and I am from Anjuman English Medium School. This year I have completed my 10th standard and I have scored 84.8%. But my expectation is 95%, but by it's on my. I have used to study for daily one hour but uh, I play games also. But uh, I have uh, given my papers for rechecking. But my plan is for science. I wanted to crack GA exam and I have spent for jss college for admission are you happy to uh, yes, uh, yes thank you assalamu alaikum good afternoon my name is i recently passed my 10th standard from anjuman english medium high school i scored 80 percent and i wanted to say thank you for my teachers and my uh, headmaster they have put uh, many efforts on us because they have taken uh, extra classes before the school and after the school i want to say once again thank you for my teachers and my uh, so headmaster assalam alaikum my name is farhan i am from 10th standard anjuman english medium school i am scored 80.32 and uh, i thank you for all my teachers and uh, headmaster for their uh, efforts and my parents also and uh, i i think about the science streams, sir and uh, i want to crack the jee ಇವತ್ತು ತಮ್ಮ ಶಾಲೆಯ ವಿದ್ಯಾರ್ಥಿಗಳು ಒಳ್ಳೆ ಅನ್ಕೊಂಡ್ಬಿಡೋದು ಸಾಧನೆ ಕೈದಿದ್ದಾರೆ ಈ ಸಂದರ್ಭದಲ್ಲಿ ತಾವು ಸರ್ ಇಸ್ ವಾಟ್ ಸಂದರ್ಭ ಇದು ನಮ್ದು ಮೊದಲನೇ ಬ್ಯಾಚು ಇದು ಫಸ್ಟ್ ಬ್ಯಾಚ್ ಆಗಿರೋದ್ರಿಂದ ನಾವು ತುಂಬಾ ಎಲ್ಲ ಸ್ಟಾಫು ಎಲ್ಲ ಮಕ್ಕಳಿಗೆ ತುಂಬಾ ಅದನ್ನ ಪ್ರಯತ್ನವನ್ನ ಮಾಡಿ ಒಂದು ಹಂತಕ್ಕೆ ತರಬೇಕು ಅಂತ ಹೇಳಿ ಬಹಳಷ್ಟು ಎಫರ್ಟ್ಸ್ ಅನ್ನ ಹಾಕಿದ್ವಿ ಅದರ ತಕ್ಕಂಗೆ ಇನ್ನ ರಿಸಲ್ಟ್ ಬರಲಿಲ್ಲ ಆದ್ರೂ ಏನಾದ ಒಂದು ಖುಷಿ ಇದ್ದ ಹಾಗೆ ಆ ನಮ್ಮ ಒಬ್ರು ಒಬ್ಳು ಸ್ಟೂಡೆಂಟು ಅಂತ ಹೇಳಿ ಅವಳು ನೈಂಟಿ ಒನ್ ಪಾಯಿಂಟ್ ಏಟ್ ಫೋರ್ ಮಾಡಿದಾಳೆ ಮಿಕ್ಕಿದವರು ಇನ್ನ ನಾವು ಎಕ್ಸ್ಪೆಕ್ಟ್ ಇನ್ನೇ ಇತ್ತು ನೈಂಟಿ ಪ್ಲಸ್ ನೈಂಟಿ ಫೈವ್ ಹಿಂಗ್ ಮಾಡಬಹುದು ಅಂತ ಹೇಳಿ ಆದರೆ ಓವರ್ ಆಲ್ ತುಂಬಾ ಕಡಿಮೆ ಆಗಿದೆ ಈ ಸರಿ ಅದು ನೋಡಿದ್ರ ಅಂತ ಅಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ ಈ ಸರಿ ನೆಕ್ಸ್ಟ್ ಇನ್ನ ಬರುವ ವರ್ಷದಲ್ಲಿ ಇನ್ನ ಇದನ್ನ ಒಳ್ಳೆ ಹುಡುಗರು ಇನ್ನ ಪರ್ಸೆಂಟೇಜ್ ಮಾಡ್ತಾರೆ ಅಂತ ಹೇಳಿ ನಂದು ಅನಿಸಿಕೆ ಮೊದಲನೇ ಸಾರಿ ಇದೇ ಫಸ್ಟ್ ಬ್ಯಾಚು ನಮ್ದು ಸರಿ ಫೀಲಿಂಗು ಮಿಕ್ಸ್ಡ್ ಫೀಲಿಂಗ್ ಆಗ್ಬಿಟ್ಟಿದೆ ಈ ಸರಿ ಯಾಕೆಂದ್ರೆ ಇನ್ನ ನಮ್ದು ಎಕ್ಸ್ಪೆಕ್ಟೇಷನ್ ಏನಿತ್ತು ತುಂಬಾ ಮಕ್ಕಳು ಪಾಸ್ ಆಗ್ತಾರೆ ಇದನ್ನ ಆಗ್ತಾರೆ ಅಂತ ಹೇಳಿತ್ತು ಇನ್ನ ಒಳ್ಳೆ ಪರ್ಸೆಂಟೇಜ್ ಮಾಡ್ತಾರೆ ಅಂತ ಹೇಳಿ ಆ ಎಕ್ಸ್ಪೆಕ್ಟೇಷನ್ ಇತ್ತು ನಮ್ಮಲ್ಲಿ ಆದ್ರೆ ಎಲ್ಲಾ ಸ್ಟಾಫಿಗೂ ಒಂಥರ ಏನಾಗಿದೆ ಇಷ್ಟು ಕಡಿಮೆ ಆಗಿದೆ ಅಲ್ಲ ಅಂತ ಹೇಳಿ ಬಂದಿದಿತ್ತು ಆದ್ರೆ ಓವರ್ ಆಲ್ ಯಾವಾಗ ನಾವು ಧಾರವಾಡದ ರಿಸಲ್ಟ್ ನೋಡ್ತಾ ಇದೀವಿ ಇದನ್ನ ನೋಡ್ತಾ ಇದೀವಿ ಅವಾಗ ಏನಿಸ್ತಾ ಇದೆ ಓವರ್ ಆಲ್ ಧಾರವಾಡ ಅಲ್ಲೇನೆ ಕಡಿಮೆ ಆಗಿದೆ ಪರ್ಸೆಂಟೇಜ್ ಮಕ್ಕಳದ್ದು ಪಾಸಿಂಗ್ ಪರ್ಸೆಂಟೇಜ್ ಕಡಿಮೆ ಆಗಿದೆ ಆಮೇಲೆ ಓವರ್ ಸ್ಕೋರ್ ಏನಾಗಿದೆ ಅಲ್ಲ ಅದನ್ನು ಕಡಿಮೆ ಆಗಿದೆ ಅದನ್ನ ಕನ್ಸಿಡರ್ ಮಾಡಿದ್ರೆ ನಮ್ಮ ಫಸ್ಟ್ ಬ್ಯಾಚ್ ಅಲ್ಲಿ ಇಷ್ಟು ಒಳ್ಳೇದು ಮಾಡಿದ್ದಾರೆ ಅನ್ನೋದು ಒಂದು ಖುಷಿ ಅಹ್ ಐದು ಮಕ್ಕಳು ಮಾಡಿದ್ದಾರೆ ಟೋಟಲ್ ಸಿಕ್ಸ್ಟಿ ನೈನ್ ಸ್ಟೂಡೆಂಟ್ಸ್ ಇದ್ರು ಅದರಲ್ಲಿ ಐದು ಅಂತಂದ್ರೆ ತುಂಬಾ ಒಳ್ಳೆ ಇದನ್ನ ರಿಸಲ್ಟ್ ಇದ್ದಂಗೆ ನಮ್ಮ ಸ್ಕೂಲಿಗೆ ಅಂತ ಹೇಳಿ ಇದು ಮುಂದಿನ ಮುಂದಿನ ವರ್ಷ ಎಷ್ಟು ಆ ಮಿನಿಮಮ್ ಏನಿದೆ ನೈಂಟಿ ಸಿಕ್ಸ್ ಮಾಡ್ತಾರೆ ಅಂತ ಹೇಳಿ ಇದೆ ಹುಡುಗರು ಈಗ ಎಕ್ಸ್ಪೀರಿಯನ್ಸ್ ಇದೆ ಎಲ್ಲ ಟೀಚರ್ಸ್ಗೂ ಆಯ್ತು ಇದನ್ನ ಯಾವ ತರ ಮಾಡಬೇಕು ಯಾವ ತರ ಮಕ್ಕಳನ್ನ ಟ್ರೈನ್ ಮಾಡಬೇಕು ಅಂತ ಹೇಳಿ ಎಲ್ಲ ಈಗ ಆಲ್ರೆಡಿ ನಾವು ಪ್ಲಾನ್ ಮಾಡ್ಕೊಂಡಿದೀವಿ ಅದ್ರ ಪ್ರಕಾರ ಏನಿದೆ ನೆಕ್ಸ್ಟ್ ಇಯರ್ ಇನ್ನ ಅದನ್ನ ಮುಂದವ್ರನ್ನ ಎಫರ್ಟ್ಸ್ ಆ ಡಿಸೆಂಬರ್ಕಿನ ಮುಂಚೆಕಿನ ಎಲ್ಲಾ ಪೋರ್ಷನ್ ಅನ್ನ ಕಂಪ್ಲೀಟ್ ಮಾಡಿ ಅವ್ರನ್ನ ಇನ್ನ ಪದೇ ಪದೇ ಎಕ್ಸಾಮ್ಸ್ ತಗೊಂಡು ಯಾರು ವೀಕ್ ಇದಾರೆ ಅವ್ರಿಗೊಂದು ಬೇರೆದನ್ನ ಒಂದು ಕ್ಲಾಸ್ ರೂಮ್ ಮಾಡಿ ಅವ್ರನ್ನ ಬೇರೆ ಟ್ರೈನಿಂಗ್ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದೀವಿ ಇದಕ್ಕೆಲ್ಲ ನಮ್ಮ ಚೇರ್ಮನ್ ಕಮಾಡ್ಗಾರ್ ಸರ್ ಒಂದು ಬ್ಯಾಕ್ ಇದ್ದ ಹಾಗೆ ಅವ್ರು ನಮ್ಮನ್ನ ತುಂಬಾ ಪ್ರೋತ್ಸಾಹಿಸಿದ್ರು ಇದು ಫಸ್ಟ್ ಬ್ಯಾಚ್ ಅದ ಚೆನ್ನಾಗ್ ಮಾಡ್ರಿ ಚಲೋ ಸ್ಟಾಫನ್ನು ಕೊಟ್ರು ಈ ಮಾಧ್ಯಮದಿಂದ ಅವ್ರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಆ ಪ್ರತಿಯೊಂದು ಸ್ಕೂಲ್ ದಲ್ಲಿ ಕಡಿಮೆ ಸ್ಕೋರ್ ಮಾಡಿ ತಮ್ಮಷ್ಟಕ್ಕೆ ತಮ್ಮ ಒಂಥರ ಇದನ್ನ ಮಾಡ್ತಾ ಇದ್ದಾರೆ ಫೀಲಿಂಗ್ಸ್ ಅನ್ನು ಕಡಿಮೆ ಮಾಡಿದ್ರೆ ಅಂತ ಹೇಳಿ ಮಕ್ಕಳಿಗೆ ಏನು ಮಾಡ್ತೀರಾ ಆ ಒಂದು ಏನಂತ ಅಂದ್ರ ಅಂದ್ರೆ ಅವ್ರದ ಎಕ್ಸ್ಪೆಕ್ಟೇಷನ್ ಆಮೇಲೆ ಬಂದಿರುವಂತ ರಿಸಲ್ಟ್ ನಮ್ಮಲ್ಲಿ ಏನೋ ಸ್ಟೂಡೆಂಟ್ಸ್ ಏನಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಅವರಲ್ಲಿ ನಾವು ಅನ್ಕೊಂಡ್ರಂದ್ರು ಅವರಲ್ಲಿ ಒಂದು ಮನೋಭಾವನೆ ಏನಿದೆ ನಮ್ಗೆ ಇಷ್ಟು ಬರಬೇಕಾಗಿತ್ತು ಇನ್ನಷ್ಟು ಮೀರೂ ಏನದ ಈಗ ರಿಸಲ್ಟ್ ಆಲ್ರೆಡಿ ಬಂದಾಗದ ಅದಕ್ಕ ಮನಸ್ಸನ್ನ ಸಣ್ಣ ಮಾಡ್ಕೊಳ್ಳಾರ್ದ ನೀವೇನದ ಮುಂದಿನ ಹೆಜ್ಜೆಯನ್ನ ಇಡಬೇಕು ಚಲೋ ಒಳ್ಳೇದು ಫ್ಯೂಚರ್ನ ಪ್ಲಾನ್ ಮಾಡ್ಕೋಬೇಕು ಏನ್ ಮುಂದೆ ಮಾಡಬೇಕು ಅನ್ಕೊಂಡಿದ್ದೀರಿ ಅದನ್ನ ನೀವು ಧೈರ್ಯದಿಂದ ಮಾಡಿ ಇನ್ನೂ ಒಳ್ಳೇದನ್ನ ಮಾಡ್ರಿ ಅನ್ನುವಂಥದ್ದು ಒಂದು ನಾನು ಈ ಮಾಧ್ಯಮದಂತೆ ಹೇಳ್ಬೇಕಂತ ಬಯಸ್ತೇನೆ ಹ ನನ್ನ ಹೆಸರು ಎನ್ ಎಚ್ ಪಾಟೀಲ್ ಅಂತ ಹೇಳಿ ನಾನು ಪ್ರಿನ್ಸಿಪಲ್ ಅಂಜುಮಾನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಧಾರವಾಡ